ಲಕ್ಷ್ಮೇಶ್ವರ ಪಟ್ಟಣದಲ್ಲಿ 1500ನೇ ಈದ್ ಮಿಲಾದ್ ಹಬ್ಬದ ನಿಮಿತ್ತ ಪ್ರವಾದಿ ಮೊಹಮ್ಮದ್ ಪೈಗಂಬರರ ಸವಿನೆನಪಿನ ಕಾಣಿಕೆಯಾಗಿ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಬರುವ 1ರಿಂದ 7ನೇ ತರಗತಿವರೆಗಿನ ಕಿರಿಯ ಮತ್ತು ಹಿರಿಯ ಪ್ರಾಥಮಿಕ ಸರ್ಕಾರಿ ಶಾಲೆಗಳಿಗೆ ಅಂಜುಮನ್ ಎ ಇಸ್ಲಾಂ ಸಂಸ್ಥೆ, ದೂದ್ ಪೀರ ದರ್ಗಾ ಆಡಳಿತ ಮಂಡಳಿ, ಜಾಮಿಯಾ ಮಸೀದಿ ಆಡಳಿತ ಮಂಡಳಿ, ಬಡೆ ಲಂಕಾಪತಿ, ಚೋಟೆ ಲಂಕಾಪತಿ ಮಕಾನ್ ಆಡಳಿತ ಮಂಡಳಿ, ಪೀರಂಕಳ್ಳಿ ಮಸ್ಜಿದ್ ಆಡಳಿತ ಮಂಡಳಿ ಸೇರಿ ಶಾಲೆಗಳಿಗೆ ತೆರಳಿ ಶಾಲಾ ಮಕ್ಕಳಿಗೆ 2200 ನೋಟ್ಬುಕ್, 2200 ಪೆನ್ನುಗಳು ಮತ್ತು 1500 ಸಸಿಗಳನ್ನು ವಿತರಣೆ ಮಾಡಿದ್ದಾರೆ.
ಈ ಸಂದರ್ಭದಲ್ಲಿ ಮುಕ್ತಿಯಾರ್ ಅಹಮದ್ ಗದಗ್, ಸುಲೇಮಾನ್ ಕಣಕೆ, ದಾದಾಪೀರ್ ಮುಚ್ಚಾಲೆ, ಮಾಬೂಸಾಬ್ ಮುಳಗುಂದ್, ಇಸ್ಮಾಯಿಲ್ ಆಡೂರ್, ಪುರಸಭೆ ಉಪಾಧ್ಯಕ್ಷರಾದ ಫಿರ್ದೋಶ್ ಆಡೂರ್, ಕರೀಂ ಹಜರತ್, ಇಕ್ಬಾಲ್ ಸೂರುಣಗಿ, ಹಬೀಬ್ ಕರೀಂ ಖಾನ್, ಅಬ್ದುಲ್ ಕರೀಂ ಖಾನ್ ಸೂರುಣಗಿ, ಯೂನುಸ್ ಚೌರಿ, ಸಾಹಿಬ್ ಜಾನ್ ಹವಾಲ್ದಾರ್, ಆದಮ್ ಕಿತ್ತೂರ್ ಮೇಸ್ತ್ರಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.